ಮಾತನಾಡಯ್ಯ ಶಂಭೋ ಸೋತು ಬಂದೇವಿ ನಾವು, ಮಾತನಾಡಯ್ಯ ಶಂಭೋ ಸೋತು ಬಂದೇವಿ ನಾವು, ಪ್ರೀತಿ ಇಲ್ಲವೇ ಎನ್ನ ಮ್ಯಾಲ ಕೆಂಪೇಶ್ವರ ಗಾರತಿ ಬೆಳಗುವೆವು. ಮಾತನಾಡ ಕೆಂಪೇಶ್ವರ ಗಾರತಿ ಬೆಳಗುವೆವು. ನೀವು ನಮ್ಮವರೆಂದು ಬಹಳ ನಂಬಿದ್ದೇವಯ್ಯ, ನೀವು ನಮ್ಮವರೆಂದು ಬಹಳ ನಂಬಿದ್ದೇವಯ್ಯ, ನಗುತ ನಗುತ ಮಾತನಾಡ ಕೆಂಪೇಶ್ವರ ಗಾರತಿ ಬೆಳಗುವೆವು. ಮಾತನಾಡ ಕೆಂಪೇಶ್ವರ ಗಾರತಿ ಬೆಳಗುವೆವು. ಮಾತನಾಡಯ್ಯ ಶಂಭೋ ಸೋತು ಬಂದೇವಿ ನಾವು, ಪ್ರೀತಿ ಇಲ್ಲವೇ ಎನ್ನ ಮ್ಯಾಲ ಕೆಂಪೇಶ್ವರ ಗಾರತಿ ಬೆಳಗುವೆವು. ಮಾತನಾಡ ಕೆಂಪೇಶ್ವರ ಗಾರತಿ ಬೆಳಗುವೆವು. ಕಾಯ ಬಡದವರಿಗೊಲುವೆ ಕೈಯ ಮುಗಿದವರಿಗೊಲುವೆ, ಕಾಯ ಬಡದವರಿಗೊಲುವೆ ಕೈಯ ಮುಗಿದವರಿಗೊಲುವೆ, ಬಿಲ್ವ ಪತ್ತೋರಿ ಗುರಿ ಮಾಡ ಕೆಂಪೇಶ್ವರ ಗಾರತಿ ಬೆಳಗುವೆವು. ಮಾತನಾಡ ಕೆಂಪೇಶ್ವರ ಗಾರತಿ ಬೆಳಗುವೆವು. ಮಾತನಾಡಯ್ಯ ಶಂಭೋ ಸೋತು ಬಂದೇವಿ ನಾವು, ಪ್ರೀತಿ ಇಲ್ಲವೇ ಎನ್ನ ಮ್ಯಾಲ ಕೆಂಪೇಶ್ವರ ಗಾರತಿ ಬೆಳಗುವೆವು. ಮಾತನಾಡ ಕೆಂಪೇಶ್ವರ ಗಾರತಿ ಬೆಳಗುವೆವು. ಅಲ್ಲಿಗಿಲ್ಲಿಗೂ ವಾಸ ಧರೆಯೋಳು ಪರಮೇಶ, harapanahalli ಪುರವಾಸ ಶ್ರೀ ಗುರು ಕೆಂಪೇಶ, ದೇವರಿದ್ದಲ್ಲಿ ಕೈಲಾಸ ಕೆಂಪೇಶ್ವರ ಆರತಿ ಬೆಳಗುವೆವು. ಮಾತನಾಡ ಕೆಂಪೇಶ್ವರ ಗಾರತಿ ಬೆಳಗುವೆವು.
ಸರ್.